Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ನೇತ್ರ ಅಡುಗೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅವಳ ಮಗನೂ ಕೂಡ ಬಂದ್ಬಿಟ್ಟು, ಅಮ್ಮ ಅಪ್ಪ ಯಾಕೆ ಮನೆ ಒಳಗೆ ಅಪ್ಪ ಅಂತ ಹೇಳಿ ಕರಿಬಾರ್ದು ಅಂತ ಹೇಳ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಆ ಮಗುನ ಬಾಯಿ ಮುಚ್ಚಿಬಿಟ್ಟು, ನೀನು ಅಪ್ಪ ಅಂತ ಯಾವತ್ತೂ ಕೂಡ ಕರಿಬಾರ್ದು ಕಣೋ, ಕರೆದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ನೇತ್ರ ಅವರು ಕೂಡ. ಅಷ್ಟರಲ್ಲೇ ಅಲ್ಲಿಗೆ ಅಕ್ಕ ಅಕ್ಕ ಏನು ಮಾಡ್ತಾ ಇದ್ದೀರಾ, ಮನೆ ಎಲ್ಲ ಘಮ ಘಮ ಅಂತಿದೆ, ಏನು ಮಾಡ್ತಿದ್ದೀರಾ ಅಡುಗೆನಾ ಅಂತ ಹೇಳಿ ಕಾವೇರಿನೂ ಕೂಡ ಬರ್ತಾಳೆ. ಅಯ್ಯೋ ಅಂಥ ಸ್ಪೆಷಲಾಗಿ ಏನೂ ಇಲ್ಲ, ಸುಮ್ಮನೆ ಒಗ್ಗರಣೆ ಮಾಡ್ತಾ ಇದ್ದೆ ಸಾಂಬಾರಿಗೆ, ಅದು ಈ ರೀತಿ ಘಮ ಘಮ ಅಂತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ಮಗುನೂ ಕೂಡ, ಅಮ್ಮ ಹೊಟ್ಟೆ ಹಸ್ತಿದ್ಯಮ್ಮ, ಏನಾದರೂ ತಿನ್ನೋಕ್ಕೆ ಕೊಡು ಅಂತ ಹೇಳಿ ಮಗು ಕೇಳಿದಾಗ, ಹೌದಾ ಇಲ್ಲಿ ಈಗೆಲ್ಲ ಕೇಳಬಾರ್ದು, ಅಲ್ಲಿ ಮನೆಗೆ ಹೋಗು, ಮನೆಗೆ ಹೋಗ್ಬಿಟ್ಟು ನಿನಗೆ ಬಿಸ್ಕೆಟ್ ಆ ಡಬ್ಬಿನಲ್ಲಿ ಹಾಕಿಟ್ಟಿದ್ದೀನಲ್ವಾ, ಆ ಬಿಸ್ಕೆಟನ್ನು ತಗೊಂಡು ತಿನ್ನು ಅಂತ ಹೇಳಿ ಹೇಳ್ತಾ ಇರುತ್ತೆ. ಏನಮ್ಮ ಇವಾಗಲೂ ಕೂಡ ಆ ಬಿಸ್ಕೆಟನ್ನೇ ತಿನ್ನಬೇಕಾ, ಇಲ್ಲಿ ತಿನ್ನೋಕ್ಕೇನು ಇಲ್ವಾ ಅಂತ ಹೇಳಿ ಕೇಳ್ತಾ ಇರುತ್ತೆ. ಅಯ್ಯೋ ಅಕ್ಕ, ತಿನ್ನೋದಕ್ಕೋಸ್ಕರ ಇಲ್ಲಿಂದ ಅಲ್ಲಿಗೆ ಯಾಕೆ ಹೋಗಬೇಕು, ಇಲ್ಲೇ ಏನಾದರೂ ಇದ್ದರೆ ನೋಡ್ಕೊಡ್ತೀನಿ ಹಿರಿ ಅಂತ ಹೇಳಿ ಪಿಸ್ತಾ ಹಾಗೆ ಬಾದಾಮಿನ ತಗೊಂಡು ಬರ್ತಾಳೆ. ಬೌಲ್ ಕೊಡಿ ಅಂತ ಹೇಳಿ ಆಗ್ತಾಯಿದ್ರೆ, ಬೇಡ, ಯಾರಾದರೂ ನೋಡಿದ್ರೆ ತೊಂದರೆ ಆಗುತ್ತೆ, ಬೇಡ ಟೀಚರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೇತ್ರನೂ ಕೂಡ, ಅಕ್ಕ ಈ ಮನೆಯಲ್ಲಿ ತಿನ್ನೋದಕ್ಕೆ ಯಾರು ಏನು ಅನ್ನೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಬೌಲಿಗೆ ಪಿಸ್ತಾ ಬಾದಾಮಿನ ಹಾಕಿ ಮಗು ಕೈಯಲ್ಲಿ ಕೊಡ್ತಾಳೆ ಕಾವೇರಿ. ಅದನ್ನು ನೋಡಿಬಿಟ್ಟು ಮಗು ತುಂಬಾ ಖುಷಿಯಾಗಿ, ಇದು ನನಗ ಪಿಸ್ತಾ ಬಾದಾಮಿ ಅಂತ ಹೇಳಿ ಕೇಳುತ್ತೆ. ಹೌದು, ಇದು ನಿನಗೇನೆ, ಇದನ್ನು ತಿಂದರೆ ಶಕ್ತಿನೂ ಕೂಡ ಬರುತ್ತೆ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಸರಿ ಅಲ್ಲೋ ಕುತ್ಕೊಂಡು ತಿನ್ನೋಗು ಅಂತ ಹೇಳಿಬಿಟ್ಟು ಮಗುನ ಕಳಿಸ್ಬಿಟ್ಟು ಇಬ್ಬರು ಕೂಡ ನೇತ್ರ ಮತ್ತು ಕಾವೇರಿ ಖುಷಿ ಖುಷಿಯಾಗಿ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಮಗು ತಿಂತಾ ತಿಂತಾ ಸಿಪ್ಪೆ ಎಲ್ಲ ಎಲ್ಲ ಕಡೆ ಚೆಲ್ಬಿಟ್ಟಿರುತ್ತೆ. ಈ ಕಡೆ ವೃಂದ ಮತ್ತು ಹನಿಕಾ ಇಬ್ಬರು ಕೂಡ, ಅದಕ್ಕೆ ನೀವು ಬ್ಲೌಸ್ನ ಮುಹೂರ್ತದ ಬ್ಲೌಸ್ನ ನೋಡ್ಕೊಂಡ್ರಾ, ಟ್ರಯಲ್ ನೋಡಿದ್ರಾ, ಬಂತಾ ಅಂತ ಹೇಳಿ ವಿಚಾರಿಸ್ತಾ ಇರ್ತಾಳೆ. ನೋಡಿದೆ ಬರುತ್ತೆ, ಇನ್ನೇನು ಡೆಲಿವರಿ ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಹನಿಕಾನು ಕೂಡ. ಹಾಗೆ ನಿನ್ನ ರಿಸೆಪ್ಷನ್ ಬ್ಲೌಸ್ ಕೂಡ ಬಂದಿದೆ ಅಂತ ಹೇಳಿ ಹೇಳ್ತಾ ಮಾತಾಡ್ತಾ ಬರ್ತಾರೆ. ಈ ಮಗು ತಿಂದು ಸಿಪ್ಪೆ ಎಲ್ಲ ಎಲ್ಲ ಕಡೆ ಚಿಲ್ಲಾಪೆಲ್ಲಿ ಮಾಡಿರುತ್ತೆ. ಅದನ್ನು ನೋಡಿಬಿಟ್ಟು ಈ ಅನಿಕಾ ಬೃಂದ ಇಬ್ಬರು ಕೂಡ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ನೋಡಿ ಅದಕ್ಕೆ ಇವ್ರನ್ನೆಲ್ಲ ಎಷ್ಟು ಮೇಲೆ ಕೂರಿಸ್ಕೊಂಡ್ಬಿಟ್ರೆ ಸಾಕು, ಸೋಫಾನ ನೋಡ್ದೇನೆ ನಮ್ಮನೆಗೆ ಬಂದು ನಮ್ಮನೆ ಸೋಫಾ ಮೇಲೆ ಕುತ್ಕೊಂಡು ಯಾವ ರೀತಿ ಎಲ್ಲ ಸಿಪ್ಪೆನ ಬಿಸಾಕ್ತಾ ಇದ್ದಾನೆ, ಇವನಿಗೆ ಎಷ್ಟು ಕೊಬ್ಬಿರ್ಬೋದು ನೋಡಿ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಆ ಮಗು ಹತ್ರ ಬಂದ್ಬಿಟ್ಟು, ಏಯ್ ಯಾಕೋ ಹೀಗೆಲ್ಲ ಮಾಡ್ತಾ ಇದೆಯಾ, ಇಳಿಯೋ ಕೆಳಗೆ ಅಂತ ಹೇಳಿ ಹೇಳ್ತಾ ಇದ್ರೆ, ಏನು ಹೀಗೆ ಹೇಳ್ತಾ ಇದ್ದೀರಾ, ಸೋಫಾ ಮೇಲೆ ಕುತ್ಕೊಂಡು ತಿನ್ನಬಾರ್ದಾ, ನಮ್ಮನೇಲಿ ಈ ಥರದ ಮೆತ್ತಗಿರೋ ಸೋಫಾನೇ ಇಲ್ಲ, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ತಿಂದ್ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಆಗ ಆ ಮಗುನ ಇಟ್ಕೊಂಡು ಇವನಿಗೆ ಹೀಗೆಲ್ಲ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹಿಡ್ಕೊಂಡು ಎಳ್ದು ತಳ್ಳಿಬಿಡ್ತಾಳೆ. ಆ ಮಗು ಹೋಗಿ ಕೆಳಗೆ ಬಿದ್ದುಬಿಡುತ್ತೆ ಅಂತ ಹೇಳಿ ಈ ಕಡೆ ನೇತ್ರ ಮತ್ತು ಕಾವೇರಿ ಇಬ್ಬರು ಕೂಡ ಭಯ ಬಿದ್ದಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರವಿ ಬಂದ್ಬಿಟ್ಟು ಮಗುನ ಹಿಡ್ಕೊಳ್ತಾರೆ. ಮಗುನ ಹಿಡ್ಕೊಂಡು ಏನು ಮಾಡ್ತಾ ಇದ್ದೀರಾ, ಯಾರು ಮಗುನ ತಳ್ಳಿದ್ದು ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾನೆ.
ಆಗ ಅನಿಕಾ ಇದ್ದವಳು ಅದು ಚಿಕ್ಕಿ ಅದು ಚಿಕ್ಕಿ ಅಂತ ಹೇಳಿ ತಡವರಿಸ್ತಾ ಇರ್ತಾರೆ. ಈ ಚಿಕ್ಕ ಮಗು ಜೊತೆ ಹೇಗೆ ನಡ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಮಗೆ ಅಂತ ಹೇಳಿ ಜೋರಾಗಿ ಬೈತಾ ಇರಬೇಕಾದ್ರೆ ಅದು ಚಿಕ್ಕಿ ನೋಡಿ ಸಿಪ್ಪೆ ಎಲ್ಲ ಹೇ ರೀತಿ ಅಳ್ಳಿದಾನೆ ಅಂತ ಹೇಳಿ ಅನಿಕಾ ಹೇಳ್ತಾ ಇರ್ತಾರೆ. ಹೌದು, ಅದು ತಪ್ಪು, ಅದು ಮಗಿಗೆ ಇದು ಸರಿಯಲ್ಲ, ಇದು ಈ ರೀತಿ ತಿನ್ನಬೇಕು ಅನ್ನೋದನ್ನು ಹೇಳ್ಕೊಡ್ಬೇಕು, ಅದನ್ನು ಬಿಟ್ಬಿಟ್ಟು ಈ ರೀತಿ ಬಿಹೇವ್ ಮಾಡೋದು ಯಾವ ರೀತಿ ಸರಿ? ಅನಿಕಾ, ನಿನಗೆ ಬುದ್ಧಿ ಇಲ್ವಾ? ಇವಳಿಗೆ ಬುದ್ಧಿ ಹೇಳಬೇಕು ಅನ್ನೋದು ಗೊತ್ತಿಲ್ವಾ? ಇವಳಿಗೆ ದೊಡ್ಡೋರ ಜೊತೆ ಹೇಗೆ ಮಾತಾಡಬೇಕು, ಚಿಕ್ಕೋರ ಜೊತೆ ಹೇಗೆ ನಡ್ಕೋಬೇಕು ಅನ್ನೋ ಪರಿಜ್ಞಾನನೂ ಇಲ್ಲ. ಅದನ್ನು ನೀನು ಇವಳಿಗೆ ತಿಳಿಸಿ ಹೇಳಬೇಕು ಅನ್ನೋದು ಗೊತ್ತಾಗಲ್ವಾ? ನೀನು ಇವಳ ಜೊತೆ ಸೇರಿಕೊಂಡು ಈ ರೀತಿ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಚೆನ್ನಾಗಿ ಹುಗಿದು ಉಪ್ಪಿನಕಾಯಿ ಹಾಕ್ತಾನೆ. ಹಾಗೆ ನೇತ್ರನಿಗೂ ಕೂಡ ಸರಿಯಾಗಿ ಬೈತಾನೆ. ನಿನಗೆ ಹೇಳಿರ್ಲಿಲ್ವಾ ನಾನು, ನಿನಗೆ ಅಂತಲೇ ಸಪ್ರೇಟಾಗಿ ಗೆಸ್ಟ್ ಹೌಸ್ ಇದೆ, ಹಾಗೇನೆ ಅಲ್ಲೇ ಮಾಡ್ಕೋಬೇಕು, ಅಲ್ಲೇ ತಿನ್ನಬೇಕು, ಅಲ್ಲೇ ಇರಬೇಕು ಅಂತ ಹೇಳಿ ಕರ್ಕೊಂಡೋಗೋ ಮಗಿಗೆ. ಈ ರೀತಿ ಎಲ್ಲ ಆದರೆ ಅವನ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ ಅಂತ ಗೊತ್ತಾ ಅಂತ ಹೇಳಿ ಜೋರಾಗಿ ರೇಗ್ತಾನೆ. ಮಗುನೂ ಕೂಡ ಕರ್ಕೊಂಡು ಅಲ್ಲಿಂದ ನೇತ್ರ ಹೊರಟೋಗ್ತಾಳೆ. ಇನ್ನು ಕೋಪ ಮಾಡಿಕೊಂಡು ರವಿ ಅಲ್ಲಿಂದ ಹೊರಟೋದ ತಕ್ಷಣವೇ ಈ ಕಡೆ ಇವಳು ಕೂಡ ವೃಂದನು ಕೋಪ ಮಾಡಿಕೊಂಡು ಮೇಲೆ ಹೋಗ್ತಾಳೆ. ಈ ಕಡೆ ವೃಂದನ ಸಮಾಧಾನ ಮಾಡೋದಿಕ್ಕೆ ಅಂತ ಅನಿಕಾ ಬರ್ತಾಳೆ. ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡ್ರೆ ಹೇಗೆ ಅನಿಕಾ, ಕೋಪ ಮಾಡ್ಕೋಬೇಡ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಏನಕ್ಕೆ ಹೀಗೆ ಹೇಳ್ತಾ ಇದ್ದೀರಾ, ಇಷ್ಟೇನಾ ಚಿಕ್ಕಿ ಅಂಕಲ್ ನನಗೆ ಸಪೋರ್ಟಿವ್ ಆಗಿ ಮಾತಾಡ್ತಾ ಇದ್ರು, ಅಂಥದ್ರಲ್ಲಿ ಇವತ್ತು ಅವರು ನನಗೆ ಹೇಗೆಲ್ಲ ಬೈದರು ನೋಡಿ, ಇವತ್ತು ಈ ರೀತಿ ಬೈತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಕೆಲಸದವ್ರ ಮುಂದೆ ನನಗೆ ಈ ರೀತಿ ಬೈದರೆ ನಾನು ಈ ಮನೆಗೆ ಸೊಸೆ ಆಗಿ ಬರೋಳು, ನನಗೆ ನಾಳೆ ದಿವಸ ಬೆಲೆ ಕೊಡ್ತಾರಾ, ಇವರೆಲ್ಲ ಹೇಗೆ ನನ್ನನ್ನು ನಡೆಸ್ಕೋಬೋದು ಅಂತ ಹೇಳಿ ವೃಂದನು ಕೂಡ ಹೇಳ್ತಾ ಇರ್ತಾರೆ. ಆಗ ಅನಿಕಾ ತಿಳುವಳಿಕೆಯನ್ನು ಹೇಳೋದಕ್ಕೆ ಶುರು ಮಾಡ್ತಾಳೆ. ನೀನು ಈ ಮನೆಗೆ ಸೊಸೆ ಆಗಿ ಬರ್ತೀಯಾ ಅಂತಾನೆ ನೀನೆಲ್ಲ ಕೋಪಕ್ಕೂ ಕೂಡ ಇವರು ಸುಮ್ಮನೆ ಸಮಾಧಾನವಾಗಿ ಇರೋದು. ಈ ಮನೆಯವರಿಗೆ ನೀನು ಎಷ್ಟೆಲ್ಲ ನೋವು ಕೊಟ್ಟಿದೀಯ ಒಂದ್ಸಲ ಯೋಚನೆ ಮಾಡು. ನೀನು ಕೈ ಕೊಯ್ಕೊಂಡಿದ್ಯಲ್ಲ, ಆವಾಗ ಎಷ್ಟೆಲ್ಲ ನೋವು ಅನುಭವಿಸಿದ್ರು ನಿಮ್ಮ ಅಣ್ಣ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಅದನ್ನು ಈ ವೃಂದ ನೆನ್ಪು ಮಾಡ್ಕೊಳ್ತಾಳೆ. ನೀನು ಈ ಮನೆಗೆ ಸೊಸೆಯಾಗಿ ಬರ್ತೀಯಾ, ಆಮೇಲೆ ಸರಿ ಹೋಗ್ತೀಯಾ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ಲರೂ ಕೂಡ ಸುಮ್ಮನೆ ಇದ್ದಾರೆ. ನೀನು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂತ ಹೋದರೆ ಅಜ್ಜಿ ಹಾಗೆ ಅಪ್ಪ ಅಮ್ಮ ಈ ಕಡೆ ಅಗಸ್ತ್ಯ ಎಲ್ಲರೂ ಕೂಡ ನಿನ್ನನ್ನು ಸಹಿಸ್ಕೊಳ್ತಾ ಇದ್ದಾರೆ. ನಾಳೆ ದಿನ ಎಲ್ಲರೂ ನಿನಗೆ ಅವ್ರ ತಾಳ್ಮೆನ ಕಳ್ಕೊಂಡು ಬೈಬೋದು ಅಲ್ವಾ? ನೀನು ಇದನ್ನು ಕಡಿಮೆ ಮಾಡ್ಕೋ, ಈ ಕೋಪ ಯಾಕಿಷ್ಟೊಂದು ಕೋಪ ನಿನಗೆ ಅಂತ ಹೇಳಿ ತಿಳುವಳಿಕೆ ಹೇಳಿದಾಗ, ಏನದಕ್ಕೆ ನೀವು ಇದೇ ರೀತಿ ಮಾತಾಡ್ತಾ ಇದ್ದೀರಾ, ನನ್ನನ್ನು ನೀನು ಬಾಯಿ ತುಂಬ ಅಮ್ಮ ಅತ್ತಿಗೆ ಅಂತ ಕರೀತೀಯ, ಅವೆರಡೂ ಬೇಡ, ನಾನು ನಿನಗೆ ಬೆಸ್ಟ್ ಫ್ರೆಂಡಾಗಿ ಒಂದು ಮಾತು ಹೇಳ್ತೀನಿ ಕೇಳು ಹನಿಕಾ, ನಿನ್ನನ್ನು ನೀನು ಬದಲಾಯಿಸ್ಕೊಳ್ಳಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಹನಿಕಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಅತ್ತಿಗೆನೂ ಕೂಡ ನನ್ನ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ನನ್ನನ್ನು ಹೇಟ್ ಮಾಡ್ತಾ ಇದ್ದಾರೆ, ಮುಂದೆ ನನ್ನ ಜೀವನ ಹೇಗೆ, ನಾನು ಬದಲಾಗಬೇಕಾ, ನಾನು ಹೇಗೆ ಬದಲಾಗಿಸ್ಕೋಬೇಕು ನನ್ನ ಜೀವನದಲ್ಲಿ ನನ್ನನ್ನು ಅಂತ ಹೇಳಿಬಿಟ್ಟು ತಲೆನೇ ಕೇಳಿಸ್ಕೊಳ್ತಾ ಇರ್ತಾಳೆ ಬೃಂದ. ಇನ್ನೊಂದು ಕಡೆ ರವಿ ಹೋಗ್ಬಿಟ್ಟು ಮಗುನ ಸಮಾಧಾನ ಮಾಡ್ತಾ ಇರ್ತಾನೆ. ನಿನಗೆ ಅವ್ರು ಬೈದಿದ್ದಕ್ಕೆ ಬೇಜಾರಾಯ್ತಾ ಅಂದಾಗ, ಇಲ್ಲ, ನನಗೆ ಅವ್ರು ಬೈದಿದ್ದಕ್ಕೆ ಬೇಜಾರು ಏನಕ್ಕಾಯಿತು ಅಂತಂದರೆ ಬಾದಾಮಿ ಪಿಸ್ತಾನ ನಾನು ಯಾವತ್ತೂ ಕೂಡ ತಿಂದಿರಲಿಲ್ಲ, ನಮ್ಮನೆ ಹಿಂದೆ ಗೇರಣ್ಣು ಸಿಗುತ್ತಲ್ಲ ಅದನ್ನು ಮಾತ್ರ ನಾನು ತಿಂತಾ ಇದ್ದೆ, ಆದರೆ ಇವತ್ತು ಅವ್ರು ಈ ರೀತಿ ಆಡಿದ್ರು, ಅದಕ್ಕೆಲ್ಲ ನನಗೆ ಬೇಜಾರು ಆಗಿದ್ದು, ನಾನು ನಿಮ್ಮನ್ನು ಅಪ್ಪ ಅಂತ ಕರಿಬೇಕು ಎಲ್ಲರ ಮುಂದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನೋಡೋಕಂದ, ನಾವು ಅದು ದೊಡ್ಡೋರ ಸಮಸ್ಯೆ, ಅದು ನಿನಗೆ ಹೇಳಿದ್ರು ಕೂಡ ಈಗ ಅರ್ಥ ಆಗೋದಿಲ್ಲ, ನಿನಗೆ ಏನು ಬೇಕೋ ಕೇಳು ಕೊಡಿಸ್ತೀನಿ, ನೀನು ಖುಷಿ ಖುಷಿಯಾಗಿರಬೇಕು ಅಷ್ಟೇ ಅಂತ ರವಿ ಹೇಳಿದಾಗ, ಇಲ್ಲ ನನಗೇನು ಬೇಡ, ನಾನು ಅಪ್ಪ ಅಂತ ಕರಿಬೇಕು ನಿಮ್ಮನ್ನು ಎಲ್ಲರ ಮುಂದೆ ಅಂತ ಹೇಳಿ ಹೇಳ್ತಾನೆ. ಆಗ ರವಿ ಒಂದು ಕ್ಷಣ ಯೋಚನೆ ಮಾಡಿಬಿಟ್ಟು ಆ ಟೈಮು ಬರುತ್ತೆ, ನಿನ್ನನ್ನು ಈ ಶಶಿ ಬ್ರಹ್ಮಾವರ ಅಂತ ಹೇಳಿ ಹೇಳೋ ಟೈಮಿಗೆ ಬರುತ್ತೆ, ಎಲ್ಲರ ಮುಂದೆನೂ ಹೇಳ್ತೀನಿ ಅಂತ ಹೇಳಿ ಹೇಳ್ತಾನೆ. ಹೌದಾ ಹೇಳ್ತೀರಾ? ಆಗ ನನ್ನ ಫ್ರೆಂಡ್ಸಿಗೆ ನೀವೇ ನನ್ನ ಅಪ್ಪ ಅಂತ ಹೇಳಿ ಎಲ್ಲರ ಮುಂದೆ ತೋರಿಸ್ಕೋಬೋದಾ, ಹೇಳ್ಬೋದಾ ಅಂತ ಹೇಳಿ ಮಗುನೂ ಕೂಡ ತುಂಬಾ ಖುಷಿ ಪಡ್ತಾ ಇರುತ್ತೆ. ಹಾಗೆಯೇ ಆ ಕಡೆ ಈ ಕಡೆ ಯಾರಾದರೂ ನೋಡಿಬಿಟ್ರೆ ಕಷ್ಟ ಅಂತ ಹೇಳಿ ರವಿ ಆ ಕಡೆ ಈ ಕಡೆ ಎಲ್ಲ ಅಬ್ಸರ್ವ್ ಮಾಡಿಬಿಟ್ಟು ಮಗುನ ತೊಡೆ ಮೇಲೆ ಕೂರಿಸ್ಕೊಂಡು ತುಂಬಾ ಪ್ರೀತಿಯಿಂದ ಮುದ್ದು ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ರವಿ ಮತ್ತು ಅಗಸ್ತ್ಯ ಇಬ್ಬರು ಕೂಡ ತುಂಬಾ ಗ್ರ್ಯಾಂಡಾಗಿ ರೆಡಿಯಾಗಿಬಿಟ್ಟು ಮ್ಯೂಸಿಕ್ ಫಂಕ್ಷನ್ಗೆ ಎಲ್ಲರನ್ನೂ ಬರ್ತಾ ಇರೋರ್ನೆಲ್ಲರನ್ನೂ welcome ಮಾಡ್ಕೊಳ್ತಾ ಇರ್ತಾರೆ. ಹಾಗೆಯೇ ಈಗ ಡೆಕೋರೇಷನ್ನು ಎಲ್ಲನೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ಬಂದಂತಹ ಗೆಸ್ಟ್ ಕೂಡ ಹೇಳ್ತಾ ಇರ್ತಾರೆ. ಹೌದಾ, thank you, ಬನ್ನಿ ಅಂತ ಹೇಳಿ ಎಲ್ಲರನ್ನೂ ಕೂಡ welcome ಮಾಡ್ಕೊಳ್ತಾ ಇರ್ತಾರೆ. ಹಾಗೆಯೇ ಇನ್ನೊಂದಿಬ್ಬರು ಹುಡುಗಿಯರು ಬರ್ತಾರೆ. ಏನು ಅಗಸ್ತ್ಯ ಅವರೇ ಇಷ್ಟೊಂದು ಖುಷಿಯಾಗಿ ಇಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದೀರಾ ಅಂದಾಗ, ಹೌದು ಮತ್ತೆ ನಮ್ಮ ಸಿಸ್ ಮದುವೆ ಅಂದರೆ ಏನು ಸುಮ್ಮನೆನಾ, ನಮ್ಮ ಸಿಸ್ ಮದುವೆಗೆ ಇದೆಲ್ಲ ಇರಲೇಬೇಕಲ್ವಾ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಏನು ಅಗಸ್ತ್ಯ ಅವರೇ ಹೀಗೆ ಹೇಳ್ತಾ ಇದ್ದೀರಾ, ಇದು ನಿಮಗೂ ಮದುವೆ ಅಲ್ವಾ ಅಂತ ಹೇಳಿ ಹೌದಾ ಹೇಳ್ದಾಗ, ಹೌದೌದು ನೀವು ಇವಾಗ ಒಳಗೋಗಿ, ಟೈಮ್ ಆಗುತ್ತೆ ಒಳಗೋಗಿ ಅಂತ ಹೇಳಿ ಕಳಿಸ್ತಾರೆ. ಹಾಗೆ ಸ್ಕೂಲ್ ಸ್ಟಾಫ್ ಕೂಡ ಬರ್ತಾರೆ, ಅವ್ರನ್ನೂ ಕೂಡ ತುಂಬಾ ಪ್ರೀತಿಯಿಂದ welcome ಮಾಡ್ಕೊಳ್ತಾನೆ ಅಗಸ್ತ್ಯ. ಹೌದು ಸರ್, ನಮಗೆ ಇಲ್ಲಿ ಪಾರ್ಟಿ ಅಂತ ಹೇಳಿದಾಗ, ಅಯ್ಯೋ ಸ್ಟಾಫ್ಸ್ಗೆಲ್ಲ ಒಂದೇ ದಿನ ಪಾರ್ಟಿನ ಅರೇಂಜ್ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ ಅಗಸ್ತ್ಯನೂ ಕೂಡ. ಆಗ ಓ ಸರಿ ಸರ್ ಆಯಿತು ಅಂತ ಹೇಳ್ಬಿಟ್ಟು ಒಳಗೆ ಬರ್ತಾರೆ. ಒಳಗೆ ಬಂದು ಎಲ್ಲೇ ಆ ಕನ್ನಡ ಮೀಡಿಯಮ್ ಕಾವೇರಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಆ ಮೇಡಮ್ಮು ಏನೋ ಮನೇಲಿರಲಿ ಅಂತ ಜಾಗ ಕೊಟ್ಟರೆ ಅವಳೇನೋ ಇದೇ ನನ್ನ ಮನೆ ಅನ್ನೋ ಥರ ಬಿಲ್ಡಪ್ ತಗೊಳ್ತಾ ಇರ್ತಾಳೆ. ಎಲ್ಲೋ ಮದುವೆ ಹೆಣ್ಣಿನ ಥರನೇ ರೆಡಿಯಾಗಿಬಿಟ್ಟು ಓಡಾಡ್ತಾ ಇರ್ತಾಳೆ. ಅವಳ ಕತೆ ನಮಗೆ ಬೇಡ, ಫಂಕ್ಷನನ್ನು ನಾವು ಎಂಜಾಯ್ ಮಾಡೋಣ ಬಾ ಒಳಗೆ ಅಂತ ಹೇಳಿಬಿಟ್ಟು ಅವರಲ್ಲಿಂದ ಹೋಗ್ತಾರೆ. ಇನ್ನು ರವಿನೂ ಕೂಡ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾನೆ. ಅಗಸ್ತ್ಯ ಒಬ್ಬನೇ welcome ಮಾಡ್ಕೊಳ್ತಾ ಇರ್ತಾನೆ. ಅಲ್ಲಿಗೆ ರವಿ ಬಂದ್ಬಿಟ್ಟು, ಎಲ್ಲೋ ಈ ಹೆಣ್ಮಕ್ಳು ಯಾರೂ ಕಾಣಿಸ್ತಾ ಇಲ್ಲ, ಫಂಕ್ಷನ್ ಆಲ್ರೆಡಿ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಹೆಣ್ಮಕ್ಳು ಅಂದರೆ ನಮ್ಮ ಥರನ, ಅವರು ಡ್ರೆಸ್ ಹಾಕ್ಕೋಬೇಕು, ರೆಡಿ ಆಗಬೇಕು, ಅದೇಗಾಗುತ್ತೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಿರ್ಬೇಕಾದ್ರೆ ಅವ್ರನ್ನ ಬಿಟ್ಟರೆ ಫಂಕ್ಷನ್ ಮುಗಿಯೋವರೆಗೂ ಕೂಡ ರೆಡಿ ಆಗ್ತಾ ಇರ್ತಾರೆ. ಆಮೇಲೆ ನಾವು ಪಾರ್ಟಿ ಮಾಡೋದಕ್ಕೆ ಆಗೋದಿಲ್ಲ ಕಣೋ, ಹೋಗ್ಬಿಟ್ಟು ಕರ್ಕೊಂಬಾರೋ ಅಂದಾಗ, ಹೌದಲ್ವಾ ಚಿಕ್ಕಿ, ಪ್ಲ್ಯಾನ್ ಸೂಪರಾಗಿದೆ, ಇರು ನನಗೆ ಹೋಗ್ಬಿಟ್ಟು 10 ನಿಮಿಷದಲ್ಲಿ ಕರ್ಕೊಂಬರ್ತೀನಿ ಅಂತ ಹೇಳಿ ಅಗಸ್ತ್ಯ ಅಲ್ಲಿಂದ ಆಚೆ ಬರ್ತಾನೆ. ಅಲ್ಲಿಗೆ ಅನಿಕಾ ತುಂಬಾ ಚೆನ್ನಾಗಿ ರೆಡಿಯಾಗ್ಬಿಟ್ಟು ಬಂದು ನಿಂತ್ಕೊಂಡಿರ್ತಾಳೆ. ಅನಿಕನ್ನ ನೋಡ್ಬಿಟ್ಟು, ಸೀಸ್ ಇದು ನೀವೇನಾ, ನನಗೆ ನೀನಾ ಅಂತ ಹೇಳಿ ಕಂಡುಹಿಡಿಯೋದಕ್ಕೆ ಆಗ್ತಾ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಒಳ್ಳೆ ಕ್ವೀನ್ ಕಣ್ಣಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಅಕ್ಕನ ಹಣೆಗೆ ಬಂದ್ಬಿಟ್ಟು ಅಗಸ್ತ್ಯ ಒಂದು ಮುತ್ತನ್ನು ಸಹ ಕೊಡ್ತಾರೆ. ಹಾಗೆ ಈ ಕಡೆ ಅಗಸ್ತ್ಯ ಅನಿಕಾ ಕೈ ಹಿಡ್ಕೊಂಡ್ಬಿಟ್ಟು ವಿವೇಕ್ ಕೈನ ಇಟ್ಕೊಂಡು, ಬಾವಾ ನಮ್ಮ ಅಕ್ಕನಿಗೆ ಯಾವತ್ತೂ ಕೂಡ ನೀವು ನೋವು ಮಾಡಬಾರ್ದು, ನಮ್ಮ ಅಕ್ಕ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಾನೇನಕ್ಕೆ ಅವಳಿಗೆ ನೋವು ಮಾಡಲಿ, ನಾನು ಅವಳನ್ನ ಅಷ್ಟೇ ಪ್ರೀತಿ ಮಾಡ್ತೀನಿ, ಅದಕ್ಕೆ ಅಲ್ವಾ ನಾನು ಮತ್ತೆ ವಾಪಸ್ ಬಂದಿದ್ದು ಅಂತ ಹೇಳಿ ವಿವೇಕ್ ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ವೃಂದ ಹಾಗೆ ಅಂಬಿಕಾ ಇಬ್ಬರು ಕೂಡ ಬಂದು ನಿಂತ್ಕೊಂಡಿರ್ತಾರೆ.
ಇವಾಗಲ್ಲ ಬಾವ, ಮುಂದೆ ಯಾವತ್ತಾದರೂ ನನ್ನಿಂದನೇ ನಿಮಗೆ ಏನಾದರೂ ತೊಂದರೆ ಆಗ್ಬೋದು, ಇಲ್ಲ ನಮ್ಮ ಮನೆಯವರಿಂದನೇ ಏನೋ ನಿಮಗೆ ಬೇಜಾರು ಆಗ್ಬೋದು. ಯಾವುದೇ ಕಾರಣಕ್ಕೂ ನೀವು ನಮ್ಮ ಅಕ್ಕನಿಗೆ ತೊಂದರೆ ನೋವು ಮಾಡೋ ಹಾಗೇನೇ ಇಲ್ಲ ಅಂತ ಹೇಳಿ ಕೇಳ್ಕೊಳ್ತಾ ಇರ್ತಾನೆ. ಅದನ್ನು ಕೇಳಿಸ್ಕೊಂಡು ಈ ಕಡೆ ಬೃಂದನಿಗೆ ಮತ್ತು ಅಂಬಿಕಾಗೆ ಒಂಥರ ಶಾಕ್ ಆಗ್ತಾ ಇರುತ್ತೆ, ಏನು ಇವನು ಈ ರೀತಿ ಹೇಳ್ತಿದ್ದಾನಲ್ಲ ಅಂತ ಹೇಳಿಬಿಟ್ಟು. ಆದರೂ ಕೂಡ ನನ್ನಿಂದ ಯಾವತ್ತೂ ಕೂಡ ಅವಳಿಗೆ ತೊಂದರೆ ಆಗೋದಿಲ್ಲ ಅಂತ ಹೇಳಿ ವಿವೇಕ್ ಕೂಡ ಹೇಳ್ತಾನೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅನ್ನೋ ಒಂದು ಮದುವೆ ಸಂಭ್ರಮದಲ್ಲಿ ತುಂಬಾ ಖುಷಿ ಖುಷಿಯಾಗಿ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.